ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸೆಲ್ ರುದ್ರಾಕ್ಷಿ ಮಾರುತ್ತಿದ್ದ ಹುಡುಗಿಯೊಬ್ಬಳು ವೈರಲ್ ಆದ ಕತೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಹೌದು, ಇವಳು ತನ್ನ ಸಹಜ ಕನ್ ಸೌಂದರ್ಯದಿಂದ ಎಲ್ಲರ ಗಮನ ಸೆಳೆದಿದ್ದು, ಮೋನಾಲಿಸಾ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಜನರ ದಂಡು ಮುಗಿಬಿದ್ದಿತ್ತು. ಈ ಸೆಲ್ಫಿ ಕಾಟ ಸಾಕಾಗಿ ಮೋನಾಲಿಸಾ ಅವರು ಎಲ್ಲೆಲ್ಲೋ ಹೋಗಿ ಅವತ್ತಿಟ್ಕೊಂಡು ಕೂತ್ಕೊಳ್ಳೋದಕ್ಕೆ ಶುರು ಮಾಡಿದರು. ಹೌದು, ಇವರು ತುಂಬಾ ಕಷ್ಟಪಟ್ಟರು ಅಂತಲೇ ಹೇಳ್ಬೋದು. ಕೆಲವೊಂದು ಸಾರಿ ಮೊಬೈಲ್ನೆಲ್ಲ ಬಿಸಾಕಿದ್ದು ಉಂಟು. ವೇಲ್ ಮುಖದಿಂದ ಮುಖನ ಮಾಸ್ಕಿಂದ ವೇಲಿಂದ ಮುಚ್ಕೊಂಡು ಓಡಾಡಿರೋದು ಉಂಟು. ಅಷ್ಟೇ ಅಲ್ಲದೆ ಮೋನಾಲಿಸಾ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಸುಳ್ಳು ಸುದ್ದಿಗಳು ಹರಿದಾಡತೊಡಗಿದವು. ಹೌದು, ಅದೇನಪ್ಪ ಅಂದರೆ ಮೋನಾಲಿಸಾಗೆ ರಶ್ಮಿಕಾ ಮಂದಣ್ಣ ಅವರು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಅಂತ. ಇನ್ನೊಂದು ಸುದ್ದಿ ಏನಂದರೆ ಮೊನಾಲಿಸಾ I A S ಅಧಿಕಾರಿ ಅಂತನೂ, ಹಾಗೂ ಇವರು ಮಾರು ವೇಷದಲ್ಲಿ ರುದ್ರಾಕ್ಷಿ ಸರಗಳನ್ನು ಮಾರೋದಕ್ಕೆ ಪ್ರಯಾಗ್ರಾಜ್ಗೆ ಬಂದಿದ್ದಾರೆ ಅಂತನೂ, ಮ ರಶ್ಮಿಕಾ ಮಂದಣ್ಣ ಅವರು ವಿಡಿಯೋ ಕಾಲ್ ಮಾಡಿ ನಿನ್ನ ಕಷ್ಟ ಬಗೆಹರಿಸ್ತೀನಿ ಅಂತನೂ ಇವೆಲ್ಲ ಸುಳ್ಳು ಸುದ್ದಿಗಳು ಹರಿದಾಡತೊಡಗಿದ್ವು. ಅಷ್ಟೇ ಅಲ್ಲದೆ ಸೆಲ್ಫಿ ಕಾಟಕ್ಕೆ ಸಾಕಾಗಿ ಮೊನಾಲಿಸರನ್ನು ಪೊಲೀಸರೇ ಅವರು ತಮ್ಮ ಊರಿಗೆ ಕಳಿಸ್ಕೊಟ್ರು. ಹೌದು, ನೀನು ನಿಮ್ಮ ಊರಿಗೆ ಹೋಗ್ಬಿಡು, ನೀ ಇಲ್ಲಿ ನಿನಗೆ ತೊಂದರೆ ಆಗುತ್ತೆ ಅಂತ ಪೊಲೀಸರೇ ಇವಳನ್ನು ಅವ್ರ ಊರಿಗೆ ಕಳಿಸ್ಕೊಟ್ರು. ಅಷ್ಟೇ ಅಲ್ಲದೆ ಇವರು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿದ್ರು ಊರಿಗೆ ಹೋದ್ಮೇಲೆ. ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟಿರುವ ಮೋನಾಲಿಸಾಗೆ ಈಗ ಅದೃಷ್ಟವೊಂದು ಒಲಿದು ಬಂದಿದೆ. ಹೌದು, ತುಂಬಾ ಆರ್ಥಿಕವಾಗಿ ಹಿಂದುಳಿದಿರೋ ಮೋನಾಲಿಸಾಗೆ ಈಗ ಸಿನಿಮಾ ಒಂದರಲ್ಲಿ ಆಫರ್ ಕೂಡ ಸಿಕ್ಕಿದೆ. ಹೌದು ವೀಕ್ಷಕರೇ, ಮೋನಾಲಿಸಾಗೆ ಸನೋಜ್ ಮಿಶ್ರಾ ಅವರ ಚಿತ್ರವೊಂದರಲ್ಲಿ ನಟಿಸುವ ಅವಕಾಶವೊಂದು ಸಿಕ್ಕಿದೆ. ಇವರು ಸೈನ್ ಕೂಡ ಮಾಡಿದ್ದಾರೆ. The diary of Manipur ಚಿತ್ರದಲ್ಲಿ ಇವರು ನಟಿಸುತ್ತಿದ್ದಾರೆ. ಹೌದು, ಮೋನಾಲಿಸಾಗೆ ಮೊದಲಿನಿಂದಲೂ ತಾವು ಹೀರೋಯಿನ್ ಆಗಬೇಕು ಅನ್ನೋ ಆಸೆ ಇತ್ತಂತೆ. ಅವರಿಗೆ ಸಲ್ಮಾನ್ ಖಾನ್ ಜೊತೆಗೆ ನಟಿಸಬೇಕನ್ನೋ ಆಸೆ ಕೂಡ ಇತ್ತಂತೆ. ಇದೀಗ ಮೋನಾಲಿಸಾಗೆ ಅದೃಷ್ಟ ಒಲಿದು ಬಂದಿದೆ ಅಂತಲೇ ಹೇಳ್ಬೋದು. ಮೋನಾಲಿಸಾ ಅವರೇ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ, ನನಗೆ ಈಗ ಆಫರ್ ಬಂದಿದೆ, ನಾನೀಗ ಈ ಪಿಕ್ಚರ್ಗೆ ಸೈನ್ ಮಾಡಿದ್ದೀನಿ ಅಂತ. ಅಷ್ಟೇ ಅಲ್ಲದೆ ಈ ವಿಷಯವಾಗಿ ಇನ್ನೊಂದು ವದಂತಿ ಕೂಡ ಹಬ್ಬಿತ್ತಂತೆ. ಅವರೇ ಸ್ವತಃ ತಮ್ಮ ಚಾನಲ್ನಲ್ಲೇ ಹೇಳ್ಕೊಂಡಿದ್ದಾರೆ, ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಕಾರ್ ಕೊಟ್ಟಿದ್ದಾರೆ ಅಂತ. ಇದೆಲ್ಲ ಸುಳ್ಳು ಸುದ್ದಿ ಅಂತ ಸ್ವತಃ ಮೋನ ಮೋನಾಲಿಸನೇ ತಮ್ಮ ಚಾನಲ್ನಲ್ಲಿ ಹೇಳ್ಕೊಂಡಿದ್ದಾರೆ. ನನಗೆ ಯಾವ ಕಾರು ಕೊಟ್ಟಿಲ್ಲ, ಯಾವ ದುಡ್ಡು ಸಿಕ್ಕಿಲ್ಲ, ನಾನು ಈ ಚಿತ್ರಕ್ಕೆ ಸೈನ್ ಮಾಡಿದ್ದೀನಿ ಅಷ್ಟೇ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಬಡವರ ಮನೆ ಹುಡುಗಿ ಬೆಳೀಲಿ ಅಂತ ನಾವೆಲ್ಲರೂ ಆಶಿಸೋಣ. ನಮ್ಮ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.